ವೆಲ್ ಅಂತ ಫ್ಲೈಓವರನ್ನ ಅಷ್ಟು ವರ್ಷ ಕಟ್ಟಿದ್ರು ಕೂಡ ಜನ ಅವ್ರ ಮೇಲೆ ಕೋಪವನ್ನು ಮಾಡ್ಕೊಳ್ಳದೆ ಮತ್ತೊಮ್ಮೆ ಅವರನ್ನು ಆಯ್ಕೆ ಮಾಡಿ ಕಳಿಸಿದ್ರು. 2,70,000 ಅಂತರದಿಂದ ಅವರನ್ನ ಗೆಲ್ಲಿಸಿ ಕಳಿಸಿದ್ರು. ಆದರೂ ಕೂಡ ಕಟೀಲ್ ಅವರು ತಮ್ಮ ನಿಲುವನ್ನೇ ಬದಲಾಯಿಸ್ಕೊಳ್ಳಿಲ್ಲ. ಇವತ್ತು ಕೂಡ ಕಟೀಲ್ ಅವರು ಇನ್ನೊಂದು ಬಾರಿ ಗೆದ್ದರೂ ಕೂಡ ಕೆಲಸವನ್ನು ಮಾಡ್ತಕ್ಕಂಥವ್ರಲ್ಲ. ಅದೇ ಕಳೆದ ಬಾರಿ MLA ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಕಟೀಲ್ ಅವರು ಹೇಳಿದ್ದನ್ನೇ, ನಮ್ಮ ಹತ್ರ ರಸ್ತೆ ಕೇಳಬೇಡಿ, ನಮ್ಮ ಹತ್ರ ಚರಂಡಿ ಕೇಳಬೇಡಿ, ನಮ್ಮ ಹತ್ರ ಕೇಳದಿದ್ರೆ ಏನಾದ್ರು ಲವ್ ಜಿಹಾದ್ ಬಗ್ಗೆ ಕೇಳಿ, ಲವ್ ಜಿಹಾದ್ ಬಗ್ಗೆ ಮಾತನಾಡಿ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ರು. ಈಗ ಏನಾಗಿದೆ ಅಂದ್ರಲ್ಲಿ ಪುತ್ತೂರು ಇದೇ ಥರ ಘಟನೆ ಆಗಿದ್ದು, ಪುತ್ತೂರು ಶಾಸಕರು ಕೂಡ ಹೀಗೆ ಗೆದ್ದು ಕಾಲವನ್ನು ಕಳೆದಿದ್ರು. ಕಳೆದ ಬಾರಿ ಚುನಾವಣೆಗೆ ಬಂದಾಗ ಅರುಣ್ ಕುಮಾರ್ ಪುತ್ತಿಲ ಚುನಾವಣೆಗೆ ನಿಂತ್ಕೊಂಡ್ರು. ಅರುಣ್ ಕುಮಾರ್ ಪುತ್ತಿಲ ಚುನಾವಣೆಗೆ ನಿಂತ್ಕೊಂಡಾಗ ಜನಗಳಿಗೆ ಬೇಕಾಗಿತ್ತು, ಮತದಾರನಿಗೆ ಬೇಕಾಗಿದ್ದು ಅರುಣ್ ಕುಮಾರ್ ಪುತ್ತಿಲ, ಹಿಂದುತ್ವವಾದಿಗಳಿಗೆ ಬೇಕಿದ್ದು ಅರುಣ್ ಕುಮಾರ್ ಪುತ್ತಿಲ. ಆದರೆ ಭಾರತೀಯ ಜನತಾ ಪಕ್ಷ ಸದಾನಂದ ಗೌಡರು ಹೇಳಿದಂಥ ಕ್ಯಾಂಡಿಡೇಟ್ಗೆ ಟಿಕೆಟನ್ನು ಕೊಟ್ಟರು. ಅದರ ಪರಿಣಾಮ, ಅದರ ರಿಸಲ್ಟ್ ಇವತ್ತಿದೆ. ಒಂದು ವೇಳೆ ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ಬಿ ಫಾರಂ ಕೊಟ್ಟಿದ್ರೆ ನಿಜವಾಗ್ಲೂ ಅಲ್ಲಿ ಸುಲಭವಾಗಿ ಜಯವನ್ನು ಸಾಧಿಸ್ತಾ ಇದ್ರು, ಸುಲಭವಾಗಿ ಜಯವನ್ನು ಸಾಧಿಸ್ತಾ ಇದ್ರು. ಇವರಿಬ್ಬರ ಕಿತ್ತಾಟದಲ್ಲಿ, ಬಿಜೆಪಿ ಮತ್ತು ಪುತ್ತಲ ಪರಿವಾರದ ನಡುವಿನ ಕಿತ್ತಾಟದಲ್ಲಿ ಸುಲಭವಾಗಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸ್ತು. ಅಶೋಕ್ ಕುಮಾರ್ ಅವರು ಶಾಸಕರಾಗಿ ಆಯ್ಕೆಯಾದರು. ಈಗ ಲೋಕಸಭಾ ಚುನಾವಣೆಗೂ ಅದೇ ಆಗ್ತಾ ಇದೆ. ಮತ್ತೆ ಮತದಾರರೇನಿದ್ದಾರೆ ಅವರೇ ಒಪ್ತಾ ಇಲ್ಲ. ಮೋದಿಯ ಮುಖವನ್ನು ನೋಡಿ ಇವ್ರಿಗೆ ಮತ ಕೊಡಬೇಕೇ ಹೊರತು ಇವ್ರನ್ನ ನೋಡಿ ಯಾವುದೇ ಕಾರಣಕ್ಕೂ ಜನ ಮತ ಕೊಡಲ್ಲ. ಕಟೀಲ್ನ ಹೆಸರು ಹೇಳಿ ಕಟೀಲ್ ಹೆಸರಿಗೆ ಯಾವುದೇ ಕಾರಣಕ್ಕೂ ಮತ ಸಿಗಲ್ಲ. ಒಂದು ವೇಳೆಯಲ್ಲಿ ಏನಾದರೂ ಮತ ಸಿಗಬೇಕು ಅಂತಂದರೆ ಅದು ಮೋದಿಯ ಮುಖವನ್ನು ನೋಡಿ ಜನ ಮತ ಕೊಡಬೇಕಷ್ಟೇ ಕೊಟ್ಟರೆ. ಇಲ್ಲದಿದ್ದರೆ ನಿಜವಾಗ್ಲೂ ಅಲ್ಲಿ ಈ ಬಾರಿ ಕಾಂಗ್ರೆಸ್ಗೆ ಗೆಲ್ಲಲಿಕ್ಕೆ ಒಳ್ಳೆಯ ಅವಕಾಶ ಉಂಟು. ನಿಜವಾಗ್ಲೂ ಒಂದು ಅತ್ಯುತ್ತಮವಾದಂಥ ಅವಕಾಶ ಆದರೆ ಕಾಂಗ್ರೆಸ್ಗೆ ಈ ಬಾರಿ ಗೆಲ್ಲಕ್ಕೆ. ಕಾರಣ ಏನಂದರೆ ಅಲ್ಲಿ ನಿಜವಾಗ್ಲೂ ಒಂದು ಬಂಡಾಯದ ಹೊಗೆ ಆಡ್ತಾ ಇದೆ, ಬಂಡಾಯದ ಹೊಗೆ ಆಡ್ತಾ ಇದೆ. ಕಾರಣ ಅಂದರೆ ಕಟ್ಟರ್ ಹಿಂದುತ್ವವಾದಿಗಳು, ಅಲ್ಲಿ ಕಟ್ಟರ್ ಹಿಂದುತ್ವವಾದಿಗಳಿದ್ದಾರೆ, ಅವರು ಟಿಕೆಟನ್ನು ಕೇಳ್ತಾ ಇದ್ದಾರೆ. ಈಗ ಕಟ್ಟರ್ ಹಿಂದುತ್ವವಾದಿಗಳು ಯಾರಿದ್ದಾರೆ ಅವರು ಟಿಕೆಟನ್ನು ಕೇಳ್ತಾ ಇದ್ದಾರೆ. ಸತ್ಯಜಿತ್ ಸುರತ್ಕಲ್ ನನಗೆ ಟಿಕೆಟ್ ಬೇಕು ಅಂತ ಕೇಳ್ತಿದ್ದಾರೆ. ಅವರ ಪರವಾಗಿ ಏನು ಪುತ್ತಿಲ ಪರವಾಗಿ ನಿಂತಿತ್ತೋ ಅದೇ ರೀತಿ ಒಂದು ಹಿಂದೂ ಯುವ ಕಾರ್ಯಕರ್ತರು ಅವರ ಬೆನ್ನಿಂದ ನಿಂತಿದ್ದಾರೆ. ಒಂದು ವೇಳೆ ಅವರು ಟಿಕೆಟ್ ಕೊಡ್ದಲೇನೆ ಅವರೇನಾದರೂ ಒಂದು ವೇಳೆ ಪುತ್ತಿಲರ ರೀತಿಯಲ್ಲೇ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡಿದ್ದೇ ಆದರೆ, ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇ ಆದರೆ ನಿಜವಾಗಲೂ ಕಾಂಗ್ರೆಸ್ ಸುಲಭವಾಗಿ ಗೆದ್ದೋಗುತ್ತೆ. ಪುತ್ತೂರಲ್ಲಿ ಯಾವ ರೀತಿ ಗೆದ್ರೋ ಅದೇ ರೀತಿ ಲೋಕಸಭೆಯನ್ನು ಕೂಡ ಅವರು ಗೆಲ್ತಾರೆ ಕಾಂಗ್ರೆಸ್ನವರು. ಕಾರಣ ಏನಂದ್ರೆ ಇವರಿಬ್ಬರ ನಡುವೆ ಕಿತ್ತಾಟ, ಮೂರನೇವರಿಗೆ ಲಾಭ ಆಗ್ತದೆ. ಅಹಿಂದ ಓಟುಗಳನ್ನು ಪಡ್ಕೊಂಡು ಸುಲಭವಾಗಿ ಗೆದ್ದು ಕಾಂಗ್ರೆಸ್ ಲೋಕಸಭೆಯನ್ನು ಪ್ರವೇಶ ಮಾಡುತ್ತೆ. ಯಾರೇ ನಿಂತರು ಹೇಳ್ಬೋದು, ಯಾರೇ ನಿಂತರು ಇಲ್ಲಪ್ಪ, ಇಲ್ಲಿ ಯಾರೇ ಸ್ಪರ್ಧೆಯನ್ನು ಮಾಡಿದ್ರು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಕೊಡ್ತಾರೆ ಅಂತ. ಅದು ಒಬ್ಬ ವ್ಯಕ್ತಿ ನಿಂತಾಗ, ಬಂಡಾಯ ಆಗದೇ ಇದ್ದಾಗ. ಒಂದು ವೇಳೆ ಏನಾದರೂ ಕಟ್ಟರ್ ಹಿಂದುತ್ವವಾದಿಗಳು ಬಂಡಾಯಗಾರರಾಗಿ ನಿಂತರೆ, ಬಂಡಾಯ ಅಭ್ಯರ್ಥಿಯಾಗಿ ನಿಂತರೆ 100ಕ್ಕೆ 100 ಅಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸುತ್ತೆ. ಇಲ್ಲಿ ಒಂದನ್ನ ನಾವು ಅರ್ಥ ಮಾಡ್ಕೋಬೋದು, ಏನಂತಂದ್ರೆ ಏನು ಪುತ್ತಿಲ ಅವರು ಬಂಡಾಯ ನಿಂತ್ಕೊಂಡ್ರು, ಪುತ್ತಿಲ ಅವರು ಬಂಡಾಯ ನಿಂತ್ಕೊಂಡಾಗ ಅವರನ್ನ ಸಮಾಧಾನ ಪಡಿಸಿ ಒಳಗಡೆ ಕರ್ಕೊಬರ್ತಕ್ಕಂಥ ಕೆಲಸವನ್ನು ಯಾರೂ ಮಾಡಲಿಲ್ಲ. ಯಾರು ಜೊತೆಗೆ ಅಲ್ಲಿ ಪುತ್ತಿಲ ಪರಿವಾರದೊಟ್ಟಿಗಿದ್ದಂಥ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರೇ ಅಲ್ಲ ಅನ್ನೋ ಥರ ವಿರೋಧಿಸಿದ್ರು. ಜೊತೆಗೆ ಇನ್ನೊಂದೇನಂದ್ರೆ ಇವರೇ ಇವ್ರನ್ನ ಅಶೋಕ್ ಕುಮಾರ್ ರೈ ಗೆಲ್ಲಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೇನೋ ಅನ್ನೋ ಥರ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ವರ್ತಿಸಿದ್ರು. ಇದರ ಪರಿಣಾಮ ಅಶೋಕ್ ಕುಮಾರ್ ರೈ ಗೆದ್ದು ಲೋಕಸಭೆಯನ್ನು ವಿಧಾನಸಭೆಯನ್ನು ಪ್ರವೇಶ ಮಾಡಿದ್ರು. ಇವತ್ತು ಒಂದು ವೇಳೆ ಏನಾದರೂ ಅದೇ ಸಿಚುವೇಶನ್ ಲೋಕಸಭೆಯಲ್ಲಿ ಕ್ರಿಯೇಟ್ ಆದರೆ, ಪುತ್ತಿಲ ಅವರು ಸ್ಪರ್ಧೆಯನ್ನು ಮಾಡಿದರೆ ಅಥವಾ ಪುತ್ತಿಲ ಅವ್ರನ್ನ ಪಕ್ಕಕ್ಕಿಟ್ಟು ಸತ್ಯಜಿತ್ ಸುರತ್ಕಲ್ ಸ್ಪರ್ಧೆಯನ್ನು ಮಾಡಿದರೆ ಭಾರತೀಯ ಜನತಾ ಪಕ್ಷಕ್ಕೆ ನಿಜವಾಗ್ಲೂ ಇದು ನುಂಗಲಾರದಂಥ ಬಿಸಿ ತುಪ್ಪ. ಇದು ಸ್ಥಳೀಯ ನಾಯಕರಿಗಾಗಲಿ ರಾಜ್ಯ ನಾಯಕರಿಗಾಗಲಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಇರ್ಬೋದು. ಅಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ರೀತಿಯದು ಬೇಸ್ ಇದೆ. ಅಲ್ಲಿ ನಾವು ಯಾರು ನಿಲ್ಸಿದ್ರು ಗೆಲ್ಲುತ್ತೆ ಮಾರಾಯ, ಅಲ್ಲಿ ಒಂದು ನಾಯಿಯನ್ನು ನಿಲ್ಸಿದ್ರು ಕೂಡ ಗೆದ್ದು ಬರುತ್ತೆ. ಅದು ಕ್ಯಾಂಡಿಡೇಟ್ ಬೇಡ, ಮೋದಿ ಮುಖ ತೋರಿಸಿದ್ರೆ ಆಯ್ತಲ್ಲಿ ಯಾರು ಬೇಕಾದ್ರೂ ಓಟ್ ಹಾಕ್ತಾರೆ. ಇದು ರಾಜ್ಯ ನಾಯಕರು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ರೀತಿಯಾಗಿರ್ಬೋದು. ಆದರೆ ಕೇಂದ್ರ ನಾಯಕರು ಇದೆಲ್ಲವನ್ನ ಅರ್ಥ ಮಾಡ್ಕೊಂಡು ಇಲ್ಲಿಗೆ ಒಂದು ಮಾಸ್ಟರ್ ಪ್ಲಾನ್ನ ರೂಪಿಸಿದ್ದಾರೆ. ಕಟೀಲಿಗೆ ಕೊಟ್ಟರೆ ಗೆಲ್ಲಲ್ಲ, ಇದು 100ಕ್ಕೆ 100 ಹೈಕಮಾಂಡ್ಗೆ ಗೊತ್ತಾಗಿದೆ. ಹೈಕಮಾಂಡ್ ಮಾಡಿಸಿರ್ತಕ್ಕಂಥ ಸರ್ವೆಯಲ್ಲೂ ಕೂಡ ಇದನ್ನೇ ಹೇಳ್ತಾ ಇದೆ. ನಳಿನ್ ಕುಮಾರ್ ಕಟೀಲ್ ಅವ್ರಿಗೆ ಟಿಕೆಟನ್ನು ಕೊಟ್ಟರೆ ಗೆಲ್ಲಲ್ಲ, ಇದು ಇತ್ತೀಚೆಗೆ ಹೈಕಮಾಂಡ್ ಮಾಡಿಸಿದಂಥ ಸರ್ವೆಯಲ್ಲಿ ಹೇಳ್ತಾ ಇರ್ತಕ್ಕಂಥ ರಿಪೋರ್ಟ್. ಹಾಗಾಗಿ ಹೈಕಮಾಂಡ್ ಇದೆಲ್ಲದಕ್ಕೂ ಬೀಗ ಆಗ್ತಕ್ಕಂಥ ಅಥವಾ ಇದೆಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಇಡ್ತಕ್ಕಂಥ ಒಬ್ಬ ಕ್ಯಾಂಡಿಡೇಟ್ನ ರೆಡಿ ಮಾಡಿದೆ. ಯಾರಪ್ಪ ಕ್ಯಾಂಡಿಡೇಟ್ ಅಂತಂದರೆ ಕಟ್ಟರ್ ಹಿಂದುತ್ವವಾದಿ, ಜೊತೆಗೆ ಒಂಥರ ಯೂತ್ ಐಕಾನ್, ಯುವಕರನ್ನ ಸೆಳಿಬಲ್ಲಂಥ ಶಕ್ತಿ ಇರ್ತಕ್ಕಂಥ ನಾಯಕ, ಅವನಿಗೇನಾದರೂ ಟಿಕೆಟನ್ನು ಕೊಟ್ಟರೆ 100ಕ್ಕೆ 100 ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಇಬ್ಬರು ಯೂತ್ ಐಕಾನ್ಗಳನ್ನ ಭಾರತೀಯ ಜನತಾ ಪಕ್ಷ ರೆಡಿ ಮಾಡಿದೆ. ಯಾರಾಗಾದ್ರೆ ಅವರಿಬ್ಬರು ಯಾರಂದರೆ, ಒಬ್ಬರು ಚಕ್ರವರ್ತಿ ಸೂಲಿಬೆಲೆ. ಈ ಬಾರಿ ದಕ್ಷಿಣ ಕನ್ನಡದಿಂದ ಅವರನ್ನ ಕಣಕ್ಕಿಳಿಸಿದ್ರೆ ಏನಾಗ್ಬೋದು ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಜೊತೆಗೆ ಪತ್ರಕರ್ತ ಅಜಿತ್ ಹನುಮಕ್ಕನವರಿಗೂ ಕೂಡ ಕರಾವಳಿಯಲ್ಲಿ ಒಂದು ಅವಕಾಶವನ್ನ ಮಾಡಿಕೊಡ್ಬೋದು ಅಂತ ಹೇಳಲಾಗ್ತಾ ಇದೆ. ಅಜಿತ್ ಹನುಮಕ್ಕನವರನ್ನು ಕೂಡ ಕರ್ಕೊಬಂದು ದಕ್ಷಿಣ ಕನ್ನಡದಿಂದ ಲೋಕಸಭೆಗೆ ಸ್ಪರ್ಧೆಯನ್ನ ಮಾಡಿಸಿದ್ರೆ ಹೇಗೆ, ಇಂಥ ಒಂದು ಚಿಂತನೆ ದಕ್ಷಿಣ ಕನ್ನಡ ಸಾರಿ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಬಳಿ ಚರ್ಚೆ ಆಗ್ತಿದೆ. ಅಜಿತ್ ಹನುಮಕ್ಕನವರು ಅಥವಾ ಚಕ್ರವರ್ತಿ ಸೂಲಿಬೆಲೆ, ಇವರ ಇಬ್ಬರಲ್ಲಿ ಒಬ್ಬರನ್ನ ದಕ್ಷಿಣ ಕನ್ನಡದಿಂದ ಇಳಿಸಿದ್ರೆ ಏನಿಲ್ಲೆಲ್ಲ ಬಂಡಾಯ ಎದ್ದು ಅವರು ಇವರು ಅದು ಇದು ಅಂತೆಲ್ಲ ಕೂಗಾಡ್ತಿದ್ದಾರೆ, ಇವರೆಲ್ಲರೂ ಸೈಲೆಂಟ್ ಆಯ್ತಾರೆ. ಜೊತೆಗೆ ಚಕ್ರವರ್ತಿ ಸೂಲಿಬೆಲೆ ಆದರೆ ಜನರೊಂದಿಗೆ ಮಿಂಗಲ್ ಆಗ್ತಾರೆ, ಯೂತ್ಸ್ ಅವ್ರ ಜೊತೆ ಚೆನ್ನಾಗಿದೆ, ಜೊತೆಗೆ ಗೆದ್ರೆ ಇವರು ಕೆಲಸವನ್ನ ಮಾಡ್ತಾರೆ, ಕೆಲಸವನ್ನ ಮಾಡಬಲ್ಲರು, ಆ ಸಾಮರ್ಥ್ಯ ಇವ್ರಿಗಿದೆ ಅಂತ ಹೇಳ್ತಕ್ಕಂಥ ಇದು ಕೂಡ ಇದೆ. ಹಾಗಾಗಿ ಚಕ್ರವರ್ತಿ ಸೂಲಿಬೆಲೆಯನ್ನ ಅಥವಾ ಅಜಿತ್ ಹನುಮಕ್ಕನವರನ್ನ ಇಬ್ಬರಲ್ಲಿ ಒಬ್ಬರನ್ನ ಕರ್ಕೊಂಡ್ಬಂದು ದಕ್ಷಿಣ ಕನ್ನಡದಿಂದ ಬಿಜೆಪಿ ಬಿ ಫಾರಮ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇವರಿಬ್ಬರಲ್ಲಿ ಯಾರು ಒಬ್ಬರು ಬಂದರೆ, ಯಾಕೆಂದ್ರೆ ಇಬ್ಬರು ಕೂಡ ದಕ್ಷಿಣ ಕನ್ನಡದವರಲ್ಲ ಮೂಲತಃ, ಇದನ್ನ ದಕ್ಷಿಣ ಕನ್ನಡದ ತುಳುನಾಡವರು ಒಪ್ತಾರ? ಇದು ಒಂದು ಇಲ್ಲಿ ಕಾಡ್ತಕ್ಕಂಥ ಪ್ರಶ್ನೆ. ತುಳುನಾಡವರು ಒಪ್ತಾರ? ಆದರೆ ತುಳುನಾಡಿನ ಯೂತ್, ಹಿಂದೂ ಯೂತ್ಸ್ ಏನಿದ್ದಾರೆ, ಹಿಂದುತ್ವದ ಕಾರ್ಯಕರ್ತರೇನಿದ್ದಾರೆ, 100ಕ್ಕೆ 100 ಇವರಿಬ್ಬರನ್ನು ಅವ್ರು ಒಪ್ಕೊಳ್ತಾರೆ. ಯಾಕೆಂದರೆ ಅಲ್ಲಿ ತುಂಬ ಜನ ಅಭಿಮಾನಿಗಳಿದ್ದಾರೆ, ಚಕ್ರವರ್ತಿ ಸೂಲಿಬೆಲೆಗಿರ್ಬೋದು ಅಥವಾ ಅಜಿತ್ ಹನುಮಕ್ಕನವ್ರಿಗಿರ್ಬೋದು, ತುಂಬ ಜನ ಅಲ್ಲಿ ಅಭಿಮಾನಿಗಳಿದ್ದಾರೆ. ಸೊ ಹಾಗಾಗಿ ಇವ್ರಿಗೊಂದು ವೇಳೆ ಟಿಕೆಟ್ ಕೊಟ್ಟರೆ ಹಿಂದುತ್ವದ ಓಟುಗಳು ಸಂಪೂರ್ಣವಾಗಿ ಇಲ್ಲೇ ಉಳಿತವೆ, ಬೈಫರ್ಕೇಟ್ ಆಗಲ್ಲ ಅಥವಾ ಮತ್ತಾರು ಬಂಡಾಯ ಆಗಲ್ಲ ಅನ್ನೋ ವಿಚಾರಗಳು ಚರ್ಚೆ ಆಗ್ತಾ ಇದ್ದಾವೆ ವೀಕ್ಷಕರೇ. ಇದ್ರ ಬಗ್ಗೆ ಯಾಕೆಂದರೆ ಕಟೀಲಾಗ ಏನಾಗ್ಬೋದು, ಕಟೀಲ್ ತಮಗೆ ಟಿಕೆಟ್ ಕೊಡಲಿಲ್ಲ ಅಂದ್ರೂ ಸೈಲೆಂಟ್ ಆಗಿರ್ತಾರಾ? ಕಟೀಲ್ ಟಿಕೆಟ್ ಕೊಡಲಿಲ್ಲ ಅಂದರೂ ಕೂಡ ಸುಮ್ಮನೆ ಅವರ ಪರವಾಗಿ ಕೆಲಸವನ್ನು ಮಾಡ್ತಾರಾ? ಅಥವಾ ಸತ್ಯಜಿತ್ ಸೂರತ್ಕಲ್ಲಿಗೆ ಅವ್ರಿಗೆ ಟಿಕೆಟ್ ಕೊಟ್ಟ ತಕ್ಷಣ ಸುಮ್ಮನೆ ಆಗ್ಬೋದಾ? ಆದರೆ ಆಗ ಅವ್ರು ಬಂಡಾಯ ಆಗಲ್ವಾ? ಬಂಡಾಯ ಆದರೂ ಏನಾಗ್ಬೋದು? ಒಂದು ವೇಳೆ ಇಂಥ ಯೂತ್ ಐಕಾನ್ಗಳು ನಿಲ್ಸು ಕೂಡ ಬಂಡಾಯ ಆದರೆ ಏನಾಗ್ಬೋದು? ಏಕೆಂದರೆ ಈಗಾಗಲೇ ಪ್ರತಾಪ್ ಸಿಂಹ ಅಂಥವ್ರಿಗೆ ಟಿಕೆಟ್ ಕೊಟ್ಟು ಮೈಸೂರಿನ ಕ್ಷೇತ್ರದಲ್ಲಿ ಗೆಲ್ಲಿಸಿದ್ದಾರೆ, ತೇಜಸ್ವಿ ಸೂರ್ಯ ಅವರಿಗೆ ಟಿಕೆಟ್ ಕೊಟ್ಟು ಗೆಲ್ಲಿಸಿದ್ದಾರೆ ಯೂತ್ ಐಕಾನ್ ಅಂತ. ಸೊ ಈ ಬಾರಿ ಚುನಾವಣೆಯಲ್ಲಿ ಇಂಥ ಹೊಸ ಪ್ರಯೋಗಕ್ಕೆ ಬಿಜೆಪಿ ಮುಂದಾಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.